ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಸರ್, ಒಂದು ಅಶೋಕ್ ಲೇಲ್ಯಾಂಡ್ ಗಾಡಿ ಹಾಕಿದ್ರಲ್ಲ, ಗೂಡ್ಸ್ ವೆಹಿಕಲ್ಲು?
ಹ್ಞೂ ಸರ್, ಅಶೋಕ್ ಲೇಲ್ಯಾಂಡು 2019 ಮಾಡಲು, ಫಸ್ಟ್ ಓನರ್ ಗಾಡಿ, 5 bolt LS power steering ಗಾಡಿ.
5 bolt LS power steering vehicle ಐತ್ರಿ?
ಆಯಿತು ಸರ್, ಹ್ಞೂ ಆಯಿತು.
ಓಕೆ, 19 ಮಾಡಲ್, ಓನರ್ ಎಷ್ಟಾಗಿರಂದ್ರಿ?
Single owner.
Okay, ತೊಗೊಳೋರು second?
ತೊಗೊಂಡ್ರು ಸೆಕೆಂಡು.
ಓಕೆ ಸರ್, ರನ್ನಿಂಗೆಲ್ಲ ಎಷ್ಟಾಗೈತೆ ರೀ?
ಸರ್, 81,000 ಓಡೈತೆ.
ಓಕೆ, ಗಾಡಿ ಟೈರ್ ಕಂಡೀಷನ್ನು?
ಚೆನ್ನಾಗವೆ ಸರ್, ಭಾಳ ಚೆನ್ನಾಗವೆ.
ಓಕೆ, ಸ್ಟೇಪ್ನಿ ಕೂಡ ಇದೆಯಾ?
ಹ್ಞೂ ಸರ್, ಸ್ಟೆಪ್ನಿ, ಜಾಕು, ಜಾಕ್ ರಾಡು ಎಲ್ಲ ಇದೆ.
ಓಕೆ, ಮತ್ತು ಇಂಜನ್ ಕಂಡೀಷನ್ನ ಗಾಡಿ ಕಂಡೀಷನ್ ಹೇಗಿದೆ ಸರ್ ಇದು?
ಸರ್, ಭಾಳ ಚೆನ್ನಾಗಿದೆ. ತೊಟ್ಟಿ ಗಿಟ್ಟಿ, ಇಂಜಿನ್ ಕಂಡೀಷನ್ನು, ಕ್ಯಾಬಿನಲ್ಲಿ ಟಿಂಕರಿಂಗು ಮತ್ತೊಂದು ಪೈಂಟು ಎಂಥದ್ದು ಇಲ್ಲ, ಒರಿಜಿನಲ್ ಗಾಡಿ.
ಓಕೆ.
ಹಾಂ, ಶೋರೂಮ್ ಟ್ರ್ಯಾಕ್, ಶೋರೂಮ್ ಸರ್ವಿಸ್ ಸಮೇತ ಇದೆ.
ಓಕೆ ಸರ್, ಮತ್ತು ಗಾಡಿ ಆಕ್ಸಿಡೆಂಟ್ ಈ ಥರ ಏನೂ ಆಗಿಲ್ಲಲ್ಲ?
ಇಲ್ಲ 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 ಸರ್.
ಓಕೆ ಸರ್, ಮೈಲೇಜ್ ಏನು ಕೊಡ್ತೀವಿ ಸರ್ ನಿಮ್ಮ ಕೈಯಲ್ಲಿ?
ಸರ್, ಒಂದು 15 ಬರುತ್ತೆ ಸರ್.
16 ತನಕ ಕೊಡ್ತಾ?
ಹಾಂ, 15.
ಓಕೆ ಸರ್, ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದಾರಾ?
ಸರ್, ಮ್ಯೂಸಿಕ್ ಸಿಸ್ಟಮ್ ಏನೂ ಇಲ್ಲ, ಹಾಕ್ಸ್ಕೊಬೇಕು.
ಓಕೆ ಸರ್, ಸೀಟ್ ಕವರ್ ಆಗಲಿ ಈ ಥರ ಕರೆಕ್ಟ್?
ಸೀಟ್ ಕವರ್ ಎಲ್ಲ ಚೆನ್ನಾಗವೆ ಸರ್, ಸೀಟ್ ಕವರ್ ಎಲ್ಲ ಹೊಸವೆ.
ಓಕೆ, ಗ್ಲಾಸ್ ಮಿರರ್ ಆಗಿರ್ಬೋದು ಎಲ್ಲ ಕರೆಕ್ಟಾಗಿದೆಯಾ?
ಹ್ಞೂ ಸರ್, ಎಲ್ಲ ಕರೆಕ್ಟಾಗಿದೆ.
ಓಕೆ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ದೀರಾ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಎಂಥದ್ದು ಇಲ್ಲ. ಅವರು ಯಾರು ತೊಗೊಂಡಾರ ಅದು ಮಾಡ್ಸ್ಕೊಬೇಕು, ಮ್ಯೂಸಿಕ್ ಸಿಸ್ಟಮ್ ಅವು ಇವೆಲ್ಲ.
ಹಾಂ ಹಾಂ
ಗಾಡಿ ಮಾತ್ರ ಶೋರೂಮ್ ಟೆಸ್ಟಲ್ಲಿ ಐತೆ ಗಾಡಿ, ಶೋರೂಮಿಂದ ತಗೊಂಬರ್ತೀವಲ್ಲ ಹಂಗೈತೆ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, FC, insurance?
Sir, ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ, ಎಲ್ಲಿ ಮಟ್ಟ ಇದೆ sir FC?
Sir, FC ಬಂದು ಇನ್ನೂ ನಿಮಗೆ ಒಂದು 8 ತಿಂಗಳ ಮೇಲೆ ಸಿಗುತ್ತೆ.
ಓಕೆ, ಇನ್ಸೂರೆನ್ಸು?
ಇನ್ಸೂರೆನ್ಸು 2 ತಿಂಗಳು ಐತೆ. ಕಟ್ಕೊಡಿ ಅಂದ್ರೆ ಫ್ರೆಶ್ ಆಗಿ ಕಟ್ಕೊಡ್ತೀನಿ. ಇಲ್ಲ, ಅವರೇ ಕಟ್ಕೊಂತಾರಂದ್ರೆ ಅದಕ್ಕೂ ಐತೆ.
ಓಕೆ ಸರ್, ಇವಾಗ ಲೋನಲ್ಲಿ ಐತೆ ಏನು ಫುಲ್ ಕ್ಯಾಶಾಗ ಐತ್ರಿ ಇದು?
ಫುಲ್ ಕ್ಯಾಶ್ ಐತೆ ಅದು.
ಓಕೆ ಸರ್, ಏನು ಹೇಳಕತ್ತೀರಿ ಸರ್ ಪ್ರೈಸ್?
ಸರ್, ಪ್ರೈಸ್ ಬಂದು 6.5 ಲಕ್ಷ ಹೇಳ್ತೀನಿ.
6.5 ಲಕ್ಷ?
ಹೌದು.
ಓಕೆ, ಕೊಡೋ ರೇಟು ನೆಗೋಷಿಯಬಲ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ಕೊಡ್ತೀನಿ ಸರ್, ಖಂಡಿತ ಕೊಡ್ತೀನಿ. ಒಂದು 6.20 ಕೊಡೋಣ.
6.20 ಕೊಡ್ತೀರಾ?
ಹಾಂ.
ಏನು ಇನ್ಶೂರೆನ್ಸ್ ಹಾಕಿ ಕೊಡ್ತೀರಾ ಹಾಗೆ?
ಸರ್, ಇನ್ಸೂರೆನ್ಸು ಈಗ 2 ತಿಂಗಳು ಐತೆ.
ಹಾಂ.
ಇನ್ಸೂರೆನ್ಸ್ ಹಾಕಿ ಕೊಟ್ಬಿಡ್ತೀನಿ ಸರ್. 6.20ಕ್ಕೆ ಕೊಡ್ತೀನಿ, ಫ್ರೆಶ್ ಇನ್ಸೂರೆನ್ಸ್ ಹಾಕ್ಕೊಡ್ತೀನಿ ನಿಮ್ಮ ಕಡೆಯಿಂದ ಬಂದವ್ರಿಗೆ.
ಓಕೆ, 6.20 ಫೈನಲ್ ರೇಟ್ ಮಾಡಿಕೊಡ್ತೀರಾ ಏನು ಬಂದರೆ ನೀವು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಿ ಸರ್ ಆಸುಪಾಸು?
ಸರ್, ಗಾಡಿ ತುಂಬ ಭಾಳ ಚೆನ್ನಾಗೈತೆ ಅದು.
ಹಾಂ.
ಬರಲಿ, ಖಂಡಿತ. ಅವರು ಇನ್ಸೂರೆನ್ಸ್ ಯಾವ್ದು ಕೇಳಿದ್ರೆ ಫಸ್ಟ್ ಪಾರ್ಟಿನೇ ಇನ್ಸೂರೆನ್ಸ್ ಕಟ್ಕೊಡ್ತೀನಿ.
ಓಕೆ.
ಹಾಂ, ಅದು 6 ಲಕ್ಷದ ಐಡಿಯಲ್ಲಿನೇ ಹಾಕ್ಕೊಡ್ತೀನಿ ಇನ್ಸೂರೆನ್ಸ್ಗೆ. ಕೊಡೋಣ ಸರ್, ಹೆಚ್ಚು ಕಡಿಮೆ ಒಂದು 6.20ಕ್ಕೆ ಫೈನಲ್ ಕೊಡೋಣ ಅಂತ ಇದ್ದೆ. ನಿಮ್ಮ ಕಡೆ ಚಾನಲ್ ಅವರಿಂದ ಬಂದವ್ರಿಗೆ ಖಂಡಿತ ಕೊಡ್ತೀನಿ. ಇನ್ನೂ ಒಂದು 5-10 ಸಾವಿರ ಹೆಚ್ಚು ಕಡಿಮೆ ಕೊಡೋಣ ಸರ್.
ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಕೊಡ್ತೀನಿ.
ಓಕೆ ಸರ್, ತಮ್ಮ ಲೊಕೇಶನು?
ತುಮಕೂರಲ್ಲಿ.
ತುಮಕೂರು ಟೌನ್ ಸರ್, ಅಕ್ಕಪಕ್ಕ ಹಳ್ಳಿನ?
ಇಲ್ಲ ಇಲ್ಲ, ತುಮಕೂರು ಸಿಟಿನೇ ಅಲ್ಲಿಂದ.
ಟೌನಲ್ಲೇ ಇರೋದಾ?
ಹಾಂ.
ಟೌನಲ್ಲೇ ಇರೋದಾ?
ಹ್ಞೂ ಸರ್, ತುಮಕೂರು ಸಿಟಿನೇ.
ಓಕೆ, ಇದೇನಾ ಸರ್ ತಮ್ಮ ಕಾಂಟ್ಯಾಕ್ಟ್ ನಂಬರು?
ಹ್ಞೂ ಸರ್, ಇದೆ.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
ಖಂಡಿತ ಖಂಡಿತ ಕೊಡ್ತೀನಿ sir.
Okay sir, thank you.
Thank you.